ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ದುಡ್ಡು ತಗೊಳ್ತಾ ಇದ್ದಾರೆ, ಇಲ್ಲಿ ಮಾತ್ರ ತುಂಬ ಉಚಿತವಾಗಿ ತಡೆ ಹೊಡಿತಾ ಇದ್ದಾರೆ. ಇದು ನನಗೆ ತುಂಬ ಖುಷಿ ಆಯಿತು.
ಏನು ಕೇಳ್ಕೊಂಡಿದ್ರು ನಮ್ಮ ಮನೆಯವರೆಲ್ಲರೂ ಏನೇನು ಕೇಳ್ಕೊಂಡಿದ್ರು ಎಲ್ಲ ನೆರವೇರಿಸಿದ್ದಾರೆ. ನನಗೆ ಆರೋಗ್ಯದ ಬಗ್ಗೆಲಿ, ನನ್ನ ಕೆಲಸದ ಬಗ್ಗೆಲಿ ಎಲ್ಲ ಕೇಳ್ಕೊಂಡಿದ್ದೆ. ಆರೋಗ್ಯದ ಬಗ್ಗೆ ಎಲ್ಲ ಕ್ಲಿಯರ್ ಆಗ್ತಾ ಬಂದಿದೆ, ಕ್ಲಿಯರ್ ಆಗಿದೆ.
ಯಮ್ಮನ್ ನಡ್ಕೊಂಡಾದ್ಮೇಲೆ ನಂಗೆ ಒಳ್ಳೇದಾಯ್ತು. ಇಲ್ಲೂ ತಡೆ ಹೊಡಿತಾರೆ, ಮೈ ಕೈ ನೋವು, ನಮ್ಗೆ ಏನೇ ಪ್ರಾಬ್ಲಮ್ ಇದ್ರು ಸಾಲ್ವ್ ಆಗುತ್ತೆ. ದೇವ ತಾಯಿ ಜಗನ್ಮಾತೆ ನಮ್ಗೆ ಒಳ್ಳೇದ್ ಮಾಡಿ.
ಕೆಲಸ ಎಲ್ಲ ಕೇಳ್ಕೊಂಡಿದ್ದೆ, ಅದೆಲ್ಲ ಕೆಲಸ ಸಿಕ್ಕಿದೆ. ಆಮೇಲೆ ಅನ್ಕೊಂಡಿದ್ದು ಏನೇ ಆಗಲಿ ಎಲ್ಲ ನೆರವೇರುತ್ತೆ. ಆಮೇಲೆ ನಮ್ಮಮ್ಮಗೆ ಹೆಲ್ತ್ ಬೇರೆ ಅಪ್ಸೆಟ್ ಆಗಿತ್ತು, ಅದು ಕೇಳ್ಕೊಂಡು ಅದೆಲ್ಲ ನೆರವೇರಿದೆ. ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳಿಕಾಂಬ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 55 ಕಿಲೋಮೀಟರ್ ಸಮೀಪದಲ್ಲಿದೆ.
ನಮಸ್ತೆ, ನನ್ನ ಹೆಸರು ಸೌಜನ್ಯ ಅಂತ. ನಾನು ಬೈರ್ತಿಯಿಂದ ಬರ್ತಾ ಇರೋದು. ಇಲ್ಲಿ ಬಂದು 3 ವರ್ಷ ಆಗಿದೆ. 3 ವರ್ಷದಿಂದ ಬರ್ತಾಯಿದ್ದೀವಿ ನಾವು, ನಮ್ಮ ಫ್ಯಾಮಿಲಿ ಎಲ್ಲ ಫುಲ್ ಬರ್ತಾ ಇರೋದು. ಮನೆ ದೇವ್ರನ್ನ ಮಾಡ್ಸೋಕ್ಕೆ ಅಂತ ಇಲ್ಲಿ ಬಂದಿದ್ದು. ಮನೆ ದೇವ್ರು ಮಾಡಿಸಿ ಮನೆ ದೇವ್ರನ್ನ ಕರ್ಕೊಂಡು ಹೋಗೋ ದಿವಸ ನಮಗೆ ಮನೆ ದೇವ್ರು ಉತ್ತರ ಕೊಟ್ಟಿದ್ದು. ಉತ್ತರ ಕೇಳಿದಾಗ ನಮ್ಗೆ ಎಡಗಡೆ ಸುತ್ತಿ ಆ ಉತ್ತರ ತೋರಿಸಿದ್ದು, ಇಲ್ಲಿ ಕಾಳಿಕಾಂಬನ ಹತ್ರ ಕೇಳಿ ಅರ್ಥ ಇದು ಮಾಡ್ಕೊಳ್ಳಿ ಅಂತ. ಆವಾಗ ಕೇಳಿದಾಗ ಇಲ್ಲಿ ಅಮ್ಮ ಉತ್ತರ ಕೊಟ್ಟು ನಮಗೆ ಏನು ನಡಿಬೇಕಾಗಿತ್ತು ಅದನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಏನು ಕೇಳ್ಕೊಂಡಿದ್ರು ನಮ್ಮ ಮನೆಯವರೆಲ್ಲರೂ ಏನೇನು ಕೇಳ್ಕೊಂಡಿದ್ರು ಎಲ್ಲ ನೆರವೇರಿಸಿದ್ದಾರೆ. ನನಗೆ ಆರೋಗ್ಯದ ಬಗ್ಗೆಲಿ, ನನ್ನ ಕೆಲಸದ ಬಗ್ಗೆಲಿ ಎಲ್ಲ ಕೇಳ್ಕೊಂಡಿದ್ದೆ. ಆರೋಗ್ಯದ ಬಗ್ಗೆಲ್ಲೂ ಕ್ಲಿಯರ್ ಆಗ್ತಾ ಬಂದಿದೆ, ಕ್ಲಿಯರ್ ಆಗಿದೆ. ಕೆಲಸದ ಬಗ್ಗೆಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ ನಾನು, ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಕೆಲಸ ಸಿಕ್ಕಿದೆ. ಬೇರೆ ಕಡೆಯೂ ಕೆಲ್ಸಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಸಿಗುತ್ತೆ ಅಂತ ಉತ್ತರ ಕೊಟ್ಟಿದ್ದಾಳೆ ತಾಯಿ. ಆ 3 ವರ್ಷದಿಂದ ಬಂದಾಗಿಂದ ಎಲ್ಲ ಅನುಕೂಲ ಆಗ್ತಾಯಿದೆ. ಅಂದರೆ ನಂಬಿಕೆ ಇಟ್ಟು ಬಂದರೆ ಕಾಳಿಕಾ ಚೌಡೇಶ್ವರಿ ಎಂದಿಗೂ ಜೊತೆ ಇದ್ದೇ ಇರ್ತಾಳೆ. ತಾಯಿ ನಮ್ಮ ಜೊತೆ ಯಾವತ್ತಿಗೂ ಬಂದೇ ಬರ್ತಾಳೆ.
ನಾನು 30 ವರ್ಷದಿಂದ ಇಲ್ಲಿಗೆ ಯಮ್ಮನಿಗೆ ನಡ್ಕೊಳ್ತಾ ಇದ್ದೀನಿ. ಯಮ್ಮನ್ ನಡ್ಕೊಂಡಾದ್ಮೇಲೆ ನಂಗೆ ಒಳ್ಳೇದಾಯ್ತು. ಮಂಚನಹಳ್ಳಿ ಪಕ್ಕ ಕಾಟ್ನಾಗನಹಳ್ಳಿ ಅಂತ ಇದೆ, ಅಲ್ಲಿ ಅಮ್ಮನಿಗೆ ಮಾಡಿಸ್ಕೊಟ್ರು, ಸತ್ತಮ್ಮನ್ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಈಗ 2-3 4 ತಿಂಗಳ ಮುಂಚೆ ಎಲ್ಲಮ್ಮನ್ನು ಮಾಡಿಸಿದೀವಿ. ಅಮ್ಮ ಬಂದಾದ್ಮೇಲೆ ತುಂಬಾ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇಲ್ಲೂ ತಡೆ ಹೊಡಿತಾರೆ, ಮೈ ಕೈ ನೋವು, ನಮ್ಗೇನೇ ಪ್ರಾಬ್ಲಮ್ ಇದ್ರು ಸಾಲ್ವ್ ಆಗುತ್ತೆ. ದೇವ ತಾಯಿ ಜಗನ್ಮಾತೆ ನಮ್ಗೆ ಒಳ್ಳೇದ್ ಮಾಡಿಯಾಳೆ. ಉಚಿತವಾಗಿ ತಡೆ ಹೊಡಿತಾರೆ. ಅಮ್ಮ ಜಗನ್ಮಾತೆ ಎಲ್ರಿಗೂ ಒಳ್ಳೇದ್ ಮಾಡಿಯಾಳೆ. ತಡೆ ಹೊಡೆಸ್ಕೊಂಡು ಹೋಗಿದ್ದು ಮತ್ತೆ ನಾವೇನೇ ಬೇಡಿದ್ದು ಹರಕೆ ಅಮ್ಮ ಈಡೇರಿಸ್ತಾಳೆ. ನಮ್ಗಂತೂ ಒಳ್ಳೇದಾಗಿದೆ. ನಾನು ಅಮ್ಮಗಳನ್ನ ಬಹಳ ಬೇಡ್ತಾ ಇದ್ದೀನಿ, ದೇವ್ರುಗಳ್ನ. ಪವರ್ ಬಗ್ಗೆಗೂ ತುಂಬಾ ಚೆನ್ನಾಗಿ ಅಮ್ಮನ ಪವರ್ ಇದೆ. ಅಮ್ಮ ನಾವ್ ಅನ್ಕೊಂಡಿದ್ದಾಗತ್ತೆ. ಎಷ್ಟೋ ದೂರದಿಂದ ಬಂದು ಯಮ್ಮನ್ನ ಬೇಡ್ಕೊಂಡು ಹೋಗ್ತಾರೆ.
1 ರೂಪಾಯಿ ದುಡ್ಡು ತೊಗೊಂದಿರ ಇಲ್ಲಿ ತಡೆ ಹೊಡಿತಾರೆ, ದೃಷ್ಟಿ ಹೋಗುತ್ತೆ. ದೃಷ್ಟಿ ಹೊಡೆಯೋದು ಬರೀ ನಿಮ್ಗೇನಿದೆ ಹರಕೆ ತಡೆ ಸಾಮಾನು ಏನಿದೆ ಅದನ್ನು ಮಾತ್ರ ಅಷ್ಟೇ ನಾವು ತೊಗೋಬೇಕು. ತಡೆ ಹೊಡೆಯೋದಕ್ಕೆ ಯಾವುದೇ ರೀತಿ ಕಾಣಿಕೆ ಅಂತ ತಗೊಳ್ಳೋದಿಲ್ಲ ಇಲ್ಲಿ. ಬೇರೆ ರೀತಿ ತೊಗೊಂಡಾಗ ನಂಬಿಕೆ ಇಟ್ಟು ಬಂದರೆ ಕಾಳಿಕಾ ಚೌಡೇಶ್ವರಿ ಎಂದಿಗೂ ನಮ್ಮನ್ನು ಕಾಪಾಡ್ತಾಳೆ. ನಮ್ಮ ಬೆನ್ನಿಂದ ಇದ್ದು ನಮ್ಮ ಸಮಸ್ಯೆಗೆ ಪರಿಹಾರ ಅನ್ನೋದು ದೊರಕೇ ದೊರಕುತ್ತೆ. ಎಲ್ಲನೂ ನಾವು ನಮ್ಮ ಮನೇಲಿರೋರು ಇಡೀ ಪೂರ್ತಿ ನಾನು, ನಮ್ಮ ಅಕ್ಕ, ನನ್ನ ತಮ್ಮ, ಇಡೀ ನಮ್ಮ ಫ್ಯಾಮಿಲಿನೇ ಎಲ್ಲ ನಂಬಿ ಬರ್ತಾಯಿದ್ದೀವಿ. ಎಲ್ಲ ರೀತಿ ಅನುಕೂಲ ಆಗ್ತಾಯಿದೆ. ನನ್ನ ತಮ್ಮಂಗೂ ಸಹಿತ ಕೆಲಸದ ಬಗ್ಗೆ ಕೇಳಿದ್ವಿ, ಅವನಿಗೂ ಅನುಕೂಲ ಆಯಿತು. ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ದೇವಿನ ನಂಬಿ ನಂಬಿಕೆ ಇಟ್ಟು ಬಂದರೆ ಈ ಕಣಜನಹಳ್ಳಿ ಕಾಳಿಕಾ ಚೌಡೇಶ್ವರಿ ಏನಿದ್ದಾಳೆ ಕಾಪಾಡಿ ಕೊಟ್ಟೇ ಕೊಡ್ತಾಳೆ.
ನನ್ನ ಹೆಸರು ಮನೋಜ್ ಅಂತ. ನಾನು ಈ ದೇವಸ್ಥಾನಕ್ಕೆ ತುಂಬ ವರ್ಷಗಳಿಂದ ಬರ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದೆಲ್ಲ ನೆರವೇರೈತೆ. ಇಲ್ಲಿ ಬೇರೆ ಥರ ಬೇರೆ ದೇವಸ್ಥಾನದ ಥರ ಅಷ್ಟು ಸಾವಿರ ಇಷ್ಟು ಸಾವಿರ ಇಸ್ಕೊಂಡು ತಡೆ ಹೊಡೆಯಲ್ಲ. ನಿಮಗೆ ಯಾವುದೇ ರೀತಿ ಕಾಸಿಲ್ದಿರ ಹೊಡಿತಾರೆ ಫ್ರೀಯಾಗಿ. ಬೇರೆ ದೇವಸ್ಥಾನದ ಥರ ಎಲ್ಲ ಹೊಡೆಯಲ್ಲ. ಆಮೇಲೆ ನೀವೇನೇ ಅಂದ್ಕೊಂಡ್ರು ಅದು ನೆರವೇರುತ್ತೆ. ಜಸ್ಟು ಒಂದು ಅಮಾವಾಸ್ಯೆ ಮುಗಿಯೋಷ್ಟರಲ್ಲಿ ಇನ್ನೊಂದು ಅಮಾವಾಸ್ಯೆ ಬರೋಷ್ಟರಲ್ಲಿ ನಿಮ್ಗೆ ಒಳ್ಳೇದಾಗಿರುತ್ತೆ. ಎಲ್ಲ ಪಾಸಿಟಿವ್ ವೈಬ್ಸೇ. ನನಗೆ ಅಂದ್ಕೊಂಡಿರೋದು, ನಾನು ಕೆಲಸ ಸಿಕ್ಕಿದ್ದು, ಕೆಲಸ ಎಲ್ಲ ಕೇಳ್ಕೊಂಡಿದ್ದೆ, ಅದೆಲ್ಲ ಕೆಲಸ ಸಿಕ್ಕಿದೆ. ಆಮೇಲೆ ಅಂದ್ಕೊಂಡಿದ್ದು ಏನೇ ಆಗಲಿ ಎಲ್ಲ ನೆರವೇರುತ್ತೆ. ಆಮೇಲೆ ನಮ್ಮಮ್ಮಗೆ ಹೆಲ್ತ್ ಬೇರೆ ಅಪ್ಸೆಟ್ ಆಗಿತ್ತು, ಅದು ಕೇಳಿಕೊಂಡು ಅದೆಲ್ಲ ನೆರವೇರಿದೆ. ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ.
ಸರ್, ನಮಗೆ ನಮ್ಮ ಮನೆ ಹತ್ರ ಇರೋರು ಒಬ್ಬರು ನಮ್ಮನ್ನು ಕರ್ಕೊಂಬಂದಿದ್ದು, ಅವರಿಂದ ನಮಗೆ ಗೊತ್ತಾಗಿದ್ದು. ನಾವು ಒಂದು ಸಲ ಅಲ್ಲ, ಒಂದು ಸಲ ತಡೆ ಹೊಡ್ಸ್ಕೊಂಡ್ರಿ. ಆಮೇಲೆ ಹಂಗೆ ಮತ್ತೆ ಮತ್ತೆ ತಡೆ ಹೊಡ್ಸ್ಕೊಂಡು ಒಂದೆರಡು ಮೂರು ವರ್ಷದಲ್ಲಿ ನಮಗೆ ಪೂರ್ತಿ ಕ್ಲಿಯರ್ ಆಗೋಗಿತ್ತು ಆ ಥರ. ಹೌದು ಸರ್, ಬೇರೆ ದೇವಸ್ಥಾನದೆಲ್ಲ ತುಂಬ 5,000 6,000 ಆ ಥರ ಈಸ್ಕೊಂಡು ತಾಯ್ತನೇ ಆಗಲಿ ಈಸ್ಕೊಂಡು ಹಾಕ್ಸ್ಕೊತಾರೆ. ಬಟ್ ಇಲ್ಲಿ ಒಂದು ಜನಸೇವೆಗಾಗಿ ಮಾಡ್ತಾರೆ ಅನ್ನೋ ಥರ ಅದು ಖುಷಿ ಆಗುತ್ತೆ ಬೇರೆಯವ್ರಿಗೆ. ಯಾಕಂದರೆ ಅದಕ್ಕೆ ಸರ್ ನೀವೇ ನೋಡ್ತಾ ಇದ್ದೀರಲ್ಲ ಜನ ಎಷ್ಟು ಜನ ಬರ್ತಾರೆ. ಇವಾಗ ಕಾಸ್ಗೋಸ್ಕರ ಏನೋ ಅಂದ್ಕೊಂಡಿದ್ದನ್ನ ನೆರವೇರಿಸೋದಕ್ಕೆ ಅಲ್ವಾ ಇಷ್ಟು ಜನ ಬರೋದು. ಆ ಥರ ಕಾಸಿಗೆ ನೋಡೋ ಹಾಗಿದ್ರೆ ಇಷ್ಟು ಜನ ಬರ್ತಾ ಇರಲಿಲ್ಲ. ಅದೇ ಅಂದ್ಕೊಂಡಿದ್ದು ಅವರು ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಕೇಳ್ಕೊಂಡ್ರೆ ಇಲ್ಲ ಅನ್ನಲ್ಲ ಅಮ್ಮ ಕಾಳಮ್ಮ ಯಾವತ್ತು. ಅಮ್ಮನ ಪವರ್ ಸರ್ ಇಡೀ ಇಡೀ ವರ್ಲ್ಡ್ಗೆ ಗೊತ್ತು. ಇಲ್ಲಿ ನಾವೇ ಏನು ಹೇಳೋದು ಹೇಳಿ ಸರ್.
ನಮ್ಮದವ್ರು ನಮ್ಮದಷ್ಟೇ ಇರುತ್ತೆ ಸರ್, ಮೂಢನಂಬಿಕೆ ಅನ್ನೋದಿಲ್ಲ. ನಂಬಿಕೆ ಇಟ್ಟು ಯಾವುದೇ ಕೆಲಸ ಮಾಡಿದ್ರೂ ನಂಬಿಕೆನೇ. ನಮ್ಮ ಕೆಲಸ ಆಗುತ್ತೆ ಅಂದರೆ ಆ ಕೆಲಸ ಮಾಡ್ತೀವಿ ಅನ್ನೋ ನಂಬಿಕೆ ಇಟ್ಟು ಮಾಡಿದಾಗ ಅಷ್ಟೇ ಆಗುತ್ತೆ. ಇದು ನಮ್ಮ ಕೈಲಿ ಆಗಲ್ಲ ಅಂತ ನೆನ್ಸ್ಕೊಂಡು ಮಾಡಿದಾಗ ಅದು ಯಾವುದೂ ಸಾಧ್ಯನೇ ಆಗೋದಿಲ್ಲ. ಅಲ್ಲಿಗೆ ದೇವ್ರನ್ನ ನಾವು ನಂಬಿಕೆ ಇಟ್ಟು ಮಾಡಿದಾಗ ದೇವ್ರು ನಮಗೆ ಶಕ್ತಿ ಕೊಟ್ಟು ಅದನ್ನು ಮಾಡಿಸ್ತಾರೆ. ನಂಬಿಕೆನೇ ಇಲ್ದಿರ ನಾವು ಮಾಡ್ತೀವಿ ಅಂತ ಅಂದಾಗ ಯಾವ ಕೆಲಸನೂ ಸಾಧ್ಯನೇ ಇಲ್ವಲ್ಲ. ಮೇಯ್ನಾಗಿ ಇಂಪಾರ್ಟೆಂಟ್ ನಂಬಿಕೆ ಇರುತ್ತೆ. ನಾನು ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ, ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೋಳು. ಈ ಅಮ್ಮನ್ನ ನೆನೆಸ್ಕೊಂಡು ನಾನೊಂದು ರೀತಿ ಇಲ್ಲ, ನಾನು ಸ್ವಂತವಾಗಿ ಕಾಲ ಮೇಲೆ ನಿಂತ್ಕೋಬೇಕು, ಕೆಲಸ ಮಾಡಬೇಕು ಅಂತ ಕೇಳ್ಕೊಂಡಾಗ ನೆನೆಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗಿದ್ದು ಒಂದು ವಾರಕ್ಕೆ ನನಗೆ ಕೆಲಸ ಆಯಿತು. ನನ್ನ ಕೆಲಸ ಆಗಿ ಕೆಲಸ ಆಗುತ್ತೆ ಅಂಥೇಳಿ ಆಮೇಲೆ ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಅಂತ ಬಂದಿಲ್ಲ ನಾನು ಆ ಅಮ್ಮಂಗೆ ಪೂಜೆ ಮಾಡಿಸ್ಕೊಂಡು ಹೋಗಿದ್ದೀನಿ.
ನಮ್ಮೂರು ಐವರ್ಕಣ್ಪುರ. ನಮಗಿಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ತುಂಬ ಒಳ್ಳೆಯದಾಗಿದೆ. ಕಾಳಿಕಾ ದೇವಿಯಿಂದ ಸ್ವಾಮಿಯವ್ರು ತುಂಬ ಚೆನ್ನಾಗಿ ನಮ್ಗೆ ಒಳ್ಳೇದು ಮಾಡಿದ್ದಾರೆ. ತಾಯಿ ನಮ್ಮ ಅಮ್ಮನ ಇವತ್ತವರೆಗೂ ಇನ್ನು ಮುಂದೆನೂ ಚೆನ್ನಾಗಿ ಇದೇ ಥರ ನಮ್ಗೆ ಕಾಪಾಡ್ಕೊಂಡು ಹೋಗಿ. ತುಂಬ ಕಷ್ಟ ಇತ್ತು ನಮಗೆ, ತುಂಬ ತೊಂದರೆ ಇತ್ತು. ಎಲ್ತದು ಒಂದು ಮನೆ ಏನೂ ಇರಿಲ್ಲ, ತುಂಬ ನಮ್ಗೆ ಏನನ್ನೋದು ಗೊತ್ತಾಗ್ತಿರಿಲ್ಲ. ಅಷ್ಟು ನಮ್ಗೆ ಸ್ವಲ್ಪ ತುಂಬ ಕಷ್ಟ ಅನುಭವಿಸಿದ್ರಿ. ಈ ಜಾಗಕ್ಕೆ ಬಂದಮೇಲೆ ತುಂಬ ಒಳ್ಳೇದಾಗಿದೆ ಸರ್. ಉಚಿತವಾಗಿ 1 ರೂಪಾಯಿ ಕಾಸು ಇಸ್ಕೊಳಲ್ಲ. ತಡೆ ಹೊಡೆದ್ರೆ ಎಷ್ಟೋ ಆರೋಗ್ಯ, ಎಷ್ಟೇ ಸಮಸ್ಯೆ ಇದ್ದರೂ ಒಳ್ಳೇದಾಯ್ತು ಸರ್. ಅಮ್ಮನ ಪವರ್ ಬಗ್ಗೆ ಹೇಳಂಗೆ ಇಲ್ಲ ಸರ್. ಆ ಜಾಗಕ್ಕೆ ಬಂದ್ರೇ ಅಷ್ಟು ಶಕ್ತಿ ಐತೆ. ಕಷ್ಟದಾಗಿರೋರು ಬಂದು ಒಳ್ಳೇದಾಗಲಿ ಸರ್, ಎಲ್ಲರಿಗೂ ಚೆನ್ನಾಗಿರಲಿ. ತಾಯಿ ನಮ್ಮಮ್ಮ ಎಲ್ಲರನ್ನೂ ಕಾಪಾಡಲಿ ಸರ್.
ಆರೋಗ್ಯ ಸರಿ ಇರಲಿಲ್ಲ, ಬದುಕಿದ್ದೀನಿ ಅನ್ನೋದೇ ಹೆಚ್ಚು. ನನ್ನ ಆರೋಗ್ಯ ನನ್ನ ದೇವರು ಉಳಿಸಿದ್ದಾರೆ, ದೇವರೇ ಒಂದು ರೀತಿ ಉಳಿಸ್ಕೊಟ್ಟಿರೋದು. ಸತ್ತೋಗ್ತಾಳೆ ಈ ಹುಡುಗಿ, ಬದುಕಲ್ಲ ಜೀವನದಲ್ಲಿ, ಡಾಕ್ಟ್ರ್ ನಂಬಿಕೆನೇ ಕೊಡ್ದಿರೋ ಇರೋವಂಥ ಜೀವ ನಾನು. ಇವಾಗ ಜೀವವಾಗಿದ್ದೀನಿ ಅಂದರೆ ಆ ದೇವ್ರ ನಂಬಿಕೆ ಮೇಲೇ. ಇಷ್ಟು ನಾನೇ ಎಕ್ಸಾಂಪಲ್ ಮೇನ್, ಬೇರೆ ಯಾರೂ ಬೇಡ. ನನ್ನ ಸ್ವಂತವಾಗಿ ಹೇಳ್ತಾ ಇಲ್ವ, ನನ್ನ ಸ್ವಂತವಾಗಿ ನಾನು ಬದುಕಿದ್ದೀನಿ ಇವಾಗ ಅಂತಂದರೆ ಉಸಿರಾಡ್ತಾ ಇರೋದು ದೇವಿ ಮಹಿಮೆಯಿಂದ, ದೇವ್ರ ನಂಬಿಕೆ ಮೇಲೇ ನಾನು ಉಸಿರಾಡ್ತಾ ಇರೋದು. ಆ ದೇವಿನ ನಂಬಿರೋದಕ್ಕೆ ನನ್ನ ಆರೋಗ್ಯ ಸರೋಗಿದೆ, ಈಗ ನಾನು ಚೆನ್ನಾಗಿದ್ದೀನಿ. ಯಾವ ಡಾಕ್ಟ್ರು ನೀನು ಉಳಿಯಲ್ಲ, ನೀನು ಎಷ್ಟು ದಿವಸ ಇದ್ದರೆ ಅಷ್ಟು ದಿವಸ ಅಷ್ಟೇ ಅಂತಿದ್ರು. ಈಗ ಅವರೇ ನೋಡಿ ಆಶ್ಚರ್ಯ ಬೀಳ್ತಾರೆ, ನೀವು ಇಷ್ಟು ಚೆನ್ನಾಗಿದ್ದೀರಾ ಅಂತ. ಆ ಮಟ್ಟಕ್ಕೆ ದೇವ್ರು ನನ್ನ ಬದಲಾಯಿಸಿದ್ದಾರೆ. ಅಮ್ಮನ ಪವರ್ ತುಂಬಾ ಇದೆ ಸರ್, ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಅದೆಲ್ಲ ಕಷ್ಟ. ಯಾಕೆ ಅಂದರೆ ದೇವ್ರಿಗೆ ಶಕ್ತಿ ಎಷ್ಟಿದೆ ಅನ್ನೋದು ನಾವು ಅಳತೆ ಹಾಕೋಕ್ಕಾಗಲ್ಲ. ನಂಬಿಕೆ, ನಮ್ಮದು ನಂಬಿಕೆ ಎಷ್ಟಿರುತ್ತೋ ನಾವು ಮನಸ್ಫೂರ್ತಿಯಾಗಿ ನಂಬಿದಷ್ಟು ಆ ತಾಯಿ ನಮ್ಮನ್ನು ಕೈ ಹಿಡಿತಾಳೆ. ಹೌದು ಸರ್, ಆಗ್ತಾಯಿದೆ. ತಡೆ ಓಡಿಸೋದ್ರಿಂದ ಅನುಕೂಲ ಆಗ್ತಾಯಿದೆ, ಇಲ್ಲ ಅಂತ ಹೇಳಲ್ಲ. ಆಸ್ಪತ್ರೆಯಲ್ಲಿ ಇರೋ ಇದು ಅಂತಂದರೆ ಅದನ್ನು ತಿಳಿಸ್ಕೊಡ್ತಾರಲ್ಲ, ಇಲ್ಲ ಆಗಲ್ಲ ಅದು ಆಸ್ಪತ್ರೆ ಮೂಲಕ ಇದಾಗುತ್ತೆ ಅಂದರೆ ಅದನ್ನು ಅಮ್ಮ ಉತ್ತರ ಕೊಡ್ತಾಳೆ. ಇಲ್ಲಿ ತಡೆ ಮೂಲಕ ಪರಿಹಾರ ಆಗೋದು ಅಂದರೆ ಅದನ್ನು ಅಮ್ಮ ಉತ್ತರ ಕೊಡ್ತಾಳೆ. ಅಮ್ಮನ ಕೇಳಿ ಅಮ್ಮ ಕೇಳಿದ ಪ್ರಕಾರ ನಡ್ಕೊಂಡ್ರೆ ಎಲ್ಲ ರೀತಿಯೂ ಒಳ್ಳೆಯದೇ ಆಗ್ತಾಯಿದೆ. ನಾವು ನಡೀತಾ ಇರೋದೇ ಹಾಗೆ. ನಮ್ಮ ಮನೆ ಕುಟುಂಬದವ್ರು ಎಲ್ಲರೂ ನಂಬಿದ್ದೀವಿ. ನಮ್ಮ ತಂದೆನೂ ಉತ್ತರ ಕೇಳಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡಿಗೋಸ್ಕರ ಇಲ್ಲ ಸರ್. ದೇವರು, ಭಕ್ತಾದಿಗಳು ನಂಬಿಕೆ. ನಾವು ಮನುಷ್ಯರು ಯಾವ ರೀತಿ ದೇವ್ರನ್ನ ನಂಬಿಕೆ ಇಟ್ಟು ಕೇಳ್ಕೊತಾರೋ, ನಮ್ಮ ಭಕ್ತಿ ಯಾವ ರೀತಿ ದೇವ್ರಿಗೆ ಕೊಡ್ತೀವೋ ದೇವ್ರು ನಮ್ಗೆ ಅದೇ ರೀತಿ ಪ್ರತಿಫಲ ಕೊಡ್ತಾರೆ. ತಡೆಯನ್ನು ಹೊಡೆಯೋದು, ದುಡ್ಡು ಕೊಟ್ಟು ಕಾಣಿಕೆ ಕೊಟ್ಟು ಅವ್ರಿಗೊಂಥರ ಇವ್ರಿಗೊಂಥರ ಇರೋರ್ಗೊಂಥರ ಇಲ್ದಿರೋರ್ಗೊಂಥರ ಏನಿಲ್ಲ. ಸಾಮಾನ್ಯರು ಒಬ್ಬರೇ, ಇರೋರು ಒಂದೇ, ಎಲ್ಲರಿಗೂ ಒಂದೇ ರೀತಿಯೇ ಮಾಡ್ತಾಯಿದ್ದಾರೆ. ಇಲ್ಲಿ ಬಂದು ದೇವ್ರನ್ನ ನಂಬಿಕೆ ಇಟ್ಟು ಕೇಳಿಕೊಂಡು ಮಾಡಿ, ನಿಮ್ಮನ್ನು ನಾನು ಹೇಳೋದು ನಂಬೋದಲ್ಲ, ನೀವು ಈ ಜಾಗಕ್ಕೆ ಬಂದು ಪರೀಕ್ಷೆ ಮಾಡಿ ನೋಡಿ, ದೇವ್ರನ್ನ ನಂಬಿಕೆ ಇಟ್ಟು ಕೇಳ್ಕೊಂಡಾಗ ನಿಮ್ಮ ಕೆಲಸ ಏನಾಗಿದೆ ಅನ್ನೋದ್ರ ಮೇಲೆ ಆಮೇಲೆ ನೀವೇ ಮಾತಾಡಿ.
ನಾವು ಮೈಸೂರು ಡಿಸ್ಟಿಕ್ಕು HD ಕೋಟೆ ತಾಲೂಕು. ನಾವು ಒಂದು ವರ್ಷದಿಂದ ಬರ್ತಾಯಿದ್ದೀವಿ. ಮಕ್ಕಳೆಲ್ಲ ದೂರ ಆಗಿದ್ದರು, ಈಗೆಲ್ಲ ಒಳ್ಳೆಯದಾಗಿದೆ. ಈಗ ಪ್ರತಿ ಅಮಾವಾಸ್ಯೆಗೂ ನಂಗೆ ಬರಬೇಕು ಅಂತ ಅಮ್ಮನವರು ನನಗೆ ಮನಸ್ಸು ಕೊಡ್ತಾಯಿದೆ. ಇಲ್ಲಿಗೆ ಬಂದಿರೋ ಎಲ್ಲ ಒಳ್ಳೆ ಕೆಲಸ ಆಗಿದೆ. ಮನೆಯವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಈಗೆಲ್ಲ ಆರೋಗ್ಯ ಎಲ್ಲ ಚೆನ್ನಾಗಿದೆ. ನಾನು ಹೊರಗಡೆ ಹೋಗ್ತೀನಿ, ವ್ಯಾಪಾರಗಳು ಆಗ್ತಾಯಿದೆ ಅಮ್ಮನವ್ರು ನಂಬ್ಕೊಂಡ ಮೇಲೆ. ಮನೇಲಿ ಸ್ವಲ್ಪ ಗಂಡು ಮಕ್ಕಳು ಸ್ವಲ್ಪ ಕಿರಿಕಿರಿ ಇದೆ, ಆದರೆ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಆದಷ್ಟು ಪರವಾಗಿಲ್ಲ ಗಂಡು ಮಕ್ಕಳದ್ದು. ಅದೇ ಚಿಕ್ಕವನು ಮಾತ್ರ ತುಂಬ ಕಿರಿಕಿರಿ ಮಾಡ್ತಾಯಿದ್ದೀನಿ ಇವಾಗಲೂ. ನಾವು ಬಂದಾಗೆಲ್ಲ ತಡೆ ಹೊಡೆಸ್ತಾ ಇದ್ದೀನಿ, ಒಂದು ವರ್ಷದಿಂದ ಬರ್ತಾಯಿದ್ದೀನಿ.
ಉಚಿತವಾಗಿ ತಡೆ ಹೊಡಿತಾರೆ, 1 ರೂಪಾಯಿ ತಗೊಳ್ಳಲ್ಲ, ಅದ್ರ ಬಗ್ಗೆ ಹೇಳಿ.
ಅದು ತುಂಬ ಒಳ್ಳೇದಾಗ್ತಾಯಿದೆ ಸ್ವಾಮಿ, ಉಚಿತವಾಗಿ ಹೊಡಿತಾ ಇದೆ. ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ದುಡ್ಡು ತಗೊಳ್ತಾ ಇದ್ದಾರೆ, ಇಲ್ಲಿ ಮಾತ್ರ ತುಂಬ ಉಚಿತವಾಗಿ ತಡೆ ಹೊಡಿತಾ ಇದ್ದಾರೆ. ಇದು ನನಗೆ ತುಂಬ ಖುಷಿ ಆಯಿತು. ನಾನು ಬರಬೇಕು ಅಂದರೆ ಅಲ್ಲಿಂದ ಹೆಗ್ಗಡದೇವನಕೋಟೆ ಇಲ್ಲಿಗೆ 300 ಕಿಲೋಮೀಟ್ರ್ ಆಗುತ್ತೆ. HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆ ಅದು. ನಾನು ಇಲ್ಲಿಗೆ ಬರಬೇಕು ಅಂದರೆ ನಮ್ಮ ಮನೇಲಿ ಊಟ ಮಾಡಿಕೊಂಡು ಮಲಗಿದ್ದೆ ಮಧ್ಯಾಹ್ನ. ಆಗ ವಿಸ್ತಾರ ಅಷ್ಟೇ ಚಾನಲ್ ಹಾಕಿದೆ ನಾನು ಮನೇಲಿ ಟಿವಿಲಿ. ಅದು ನೋಡ್ಬಿಟ್ಟು ನನಗೆ ಒಂಥರ ಭಯ ಆಗೋಯ್ತು ಅಮ್ಮನವ್ರನ್ನ. ಇದು ಆಕರ್ಷಣೆ, ಇದು ನೋಡಿ ಅಮ್ಮನವ್ರನ್ನ ನಾನು ನೋಡಿ ತುಂಬ ಇದು ಇಲ್ಲಿಗೆ ಹೋಗಲೇಬೇಕು ಅಂತ ನಾನು ನನ್ನ ಮನಸ್ಸಲ್ಲಿ ಹುಟ್ಟಿತು. ಆದರೆ ಮನೇಲಿ ಬೇಡ ಅಂದ್ಬಿಟ್ಟು ಹೊರಗಡೆ ಹೋಗಿದ್ರು. ಆದರೆ ತಿರ್ಗಾ ಮತ್ತೆ ಬಂದರು ಇಲ್ಲಿಗೆ, ಮತ್ತೆ ಮನೆ ವಾಪಸ್ ಬಂದರು. ಬಂದ ಮೇಲೆ
ಹೇಳಿ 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 ಹೇಳಿ.
ಮತ್ತೆ ಮತ್ತೆ ಇಲ್ಲಿಗೆ ಬಂದರು ಅವರು, ಮನೆಗೆ ಬಂದರು.
ಗೊತ್ತಾಗಿಲ್ಲ.
ಮನೆಗೆ ಬಂದಮೇಲೆ ಹೋಗೋಣ ದೇವಸ್ಥಾನಕ್ಕೆ, ನೀವು ಹೋಗ್ಬೇಕು ಅಂತ ಇದ್ದೀರಾ ಅಂತಂದರು. ನಾವು ಇಲ್ಲಿಗೆ ಬರಬೇಕು ಅಂದರೆ ಮೈಸೂರು ಟು ಬೆಂಗಳೂರಿಗೆ ಬಂದೆ. ಮೆಜೆಸ್ಟಿಕ್ ಟು ಚಿಕ್ಕಬಳ್ಳಾಪುರಕ್ಕೆ ಬಂದು ಅಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಇಳಿದ್ಬಿಟ್ಟು ನಾನು ಕೇಳಿದೆ, ಇಲ್ಲಿ ಅಮ್ಮನವ್ರ ದೇವಸ್ಥಾನ ಎಲ್ಲಿ ಬರ್ತದೆ ಕಣಜೇನಹಳ್ಳಿ ಅಂತ. ಅಲ್ಲೇ ಹೇಳಿದ್ರು ಅವ್ರಿಗೂ. ಆವಾಗ ಹೋದ ವರ್ಷ ಮೇ ತಿಂಗಳಿಂದ ಬರ್ತಾಯಿದ್ದೀನಿ ಇಲ್ಲಿಗೆ ನಾನು ಪ್ರತಿ ಅಮಾವಾಸ್ಯೆಗೆ. ಇವತ್ತು ಸಹ ಮನೇಲಿ ಪಿತೃಪಕ್ಷ ಹಬ್ಬ, ಇವತ್ತು ಪಿತೃಪಕ್ಷ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆ 3 ಗಂಟೆಗೆ ಎದ್ದು ಸ್ನಾನ ಮಾಡಿ ಹಿರಿಯರಿಗೆಲ್ಲ ಕೈ ಮುಗಿದು ಧೂಪ ಹಾಕಿ ಎಲ್ಲ ಊಟ ತಿಂಡಿ ಮಾಡಿಕೊಂಡು ನಾನು ಫಸ್ಟು ಎಚ್ ಡಿ ಕೋಟೆ ಬಿಡುವಾಗ 11 ಗಂಟೆ. ಇಲ್ಲಿಗೆ ಬಂದು ಸೇರೋದು 6 ಗಂಟೆ ಆಯಿತು. 6 ಗಂಟೆಯಲ್ಲಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ತಡವಡಿಸ್ಕೊಂಡು ಬಂದೆ. ಈಗ ಹೆಂಗಸರೆಲ್ಲ ಮನೇಲಿ ಅಲ್ಲಿದ್ದಾರೆ, ದೇವಸ್ಥಾನದಲ್ಲಿದ್ದಾರೆ. ಬಂದಿದ್ದಕ್ಕೆ ಪರವಾಗಿಲ್ಲ ಸ್ವಾಮಿ,
ಅಮ್ಮನ ಪವರ್ ಬಗ್ಗೆ ಏನು ಹೇಳ್ತೀರಾ ಸರ್?
ಒಳ್ಳೇದಾಗುತ್ತೆ ಸ್ವಾಮಿ.
ಸೂಪರ್, ಓಕೆ, ಒಳ್ಳೇದಾಗಲಿ, ಬನ್ನಿ.
ಮಹಾತಾಯಿ ಕಾಳಕಾದೇವಿ, ಚಾಮುಂಡೇಶ್ವರಿ, ಭದ್ರಕಾಳಿ 3 ಜನ ತಾಂಡವ ಆಡಿದ್ರೆ ಅವ್ರು ನೋಡಿದ್ರೆ ರೋಮನ ಎದ್ದು ನಿಂತ್ಕೋತದೆ ಸರ್.
ವೀಕ್ಷಕರೇ, ಶ್ರೀ ಕಾಳಿಕಾಂಬ ದೇವಿ ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.